Hi guys, welcome back to my channel. So ಇವತ್ತು Sunday Sunday vlog start ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ರೆಸಿಪಿ ವೈಟ್ ಪಲಾವ್ ಬಿರಿಯಾನಿ ಮಾಡ್ತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇದನ್ನೆಲ್ಲ ವಾಶ್ ಮಾಡ್ಕೊಂಡು ಬಿಡ್ತೀನಿ. ಮಾಡಿಬಿಟ್ಟು ಬೇಗ ಬೇಗ ಪ್ರೋಸೆಸ್ ಬೇಗ ಬೇಗ ಹೇಗೆ ಮಾಡೋದು ಅನ್ನೋದನ್ನು ನಾನು ಇವತ್ತು ತೋರಿಸ್ತೀನಿ ನಿಮಗೆ. ಓಕೆ,
ವೈಟ್ ಪಲಾವ್ ಬಿರಿಯಾನಿ ತಾನೆ?
ಹಾಂ,
ಮತ್ತೆ ಇಲ್ಲಿ ಯಾಕೆ ಗ್ರೀನ್ ಗ್ರೀನ್ ಇದೆ? ಗ್ರೀನ್
ಅದಕ್ಕಿನ್ನೂ ಬಣ್ಣ ಹಚ್ಚಿಲ್ಲ, ವೈಟ್.
ಚಿಲ್ಲಿ ಚಿಕನ್ ಮಾಡಬೇಕಲ್ವಾ?
ಬನ್ನಿ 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 ಬನ್ನಿ. ಚೋಟು ಮೋಟು ಎಗ್ಸ್ ಇದು, ಚೋಟು ಮೋಟು ಎಗ್ಸ್.
ಈ ಮೊಟ್ಟೆನ ಕನ್ನಡದಲ್ಲಿ ಎಕ್ಸಾಕ್ಟಾಗಿ ಏನಂತಾರೆ ನನಗೆ ಗೊತ್ತಿಲ್ಲ, ಕಾಡು ಕೋಳಿ ಮೊಟ್ಟೆ ಅಂತ ಏನೋ ಹೇಳಿದರು. ಸೊ ಹಂಗಾಗಿ ಅದು ಚಿಕ್ಕ ಚಿಕ್ಕದಾಗಿರುತ್ತೆ, ನಾರ್ಮಲ್ ಮೊಟ್ಟೆಗಿನ್ನ ತುಂಬ ಹೆಲ್ದಿ. ಸೊ ಯಶಿಗೆ ಅಂತಲೇ ತೊಗೊಂಡು ಬಂದೆ. ಈ ಕಡೆ ಚಾಪಿಂಗ್ ಎಲ್ಲ ಮಾಡ್ಕೋತಾ ಇದ್ದೀನಿ. ಮೊದಲು ಟೊಮೆಟೊ ಎಲ್ಲ ಚಾಪ್ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಯಶ್ ಬಂದು ಬಂದು ಮಾತಾಡಿಸ್ತಾ ಇದ್ದ. ಸೊ ವೀಕ್ ಡೇಸಲ್ಲಿ ಮಾತಾಡೋಕ್ಕೆ ಟೈಮ್ ಇರೋದಿಲ್ಲ, ವೀಕೆಂಡ್ಸಲ್ಲಿ ಸೊ ಅವನಿಗೂ ರಜಾ ಇರುತ್ತೆ, ನಮಗೂ ರಜಾ ಇರುತ್ತೆ, ಆರಾಮಾಗಿ ಮಾತಾಡ್ಬೋದು. ಸೊ ಹಂಗಾಗಿ ಅವನ ಹತ್ರ ಸ್ವಲ್ಪ ಮಾತಾಡಿಕೊಂಡು ಏನೇನು ಅಂತ ಕೇಳ್ತಾಯಿದ್ದೆ. ಅಂದರೆ ಸ್ಕೂಲಲ್ಲಿ ಏನೇನಾಗುತ್ತೆ ಅನ್ನೋದೆಲ್ಲ ಕೇಳಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಕೇಳ್ತಾಯಿದ್ದೆ, ಏನು ಕಂಪ್ಲೀಟ್ ಇದೆಯಾ, ಇನ್ಕಂಪ್ಲೀಟ್ ಇದೆಯಾ, ಸೊ ಹೋಮ್ವರ್ಕು ಅದು ಇದು ಪ್ರತಿಯೊಂದು ನೋಡ್ಕೋಬೇಕು. ಸೊ ಎಲ್ಲ ಎಲ್ಲ ಎವ್ರಿ ಡೇ ಮಾಡ್ತೀನಿ, ಬಟ್ ಮಾತಾಡೋಕ್ಕೆ ಟೈಮ್ ಇರೋದಿಲ್ಲ. ಸೊ ಮಕ್ಳ ಹತ್ರ ಸ್ವಲ್ಪ ಆದರೂ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಬೇಕು. ಹಾಗಾಗಿ ಅವ್ರಿಗೂ ಮನಸ್ಸಲ್ಲಿ ಏನಿದೆ ಅನ್ನೋದು ನಮಗೂ ಗೊತ್ತಾಗೋದು. ನಮಗೆ ಮಕ್ಕಳಿಗೆ ಒಂದು ಬಾಂಡಿಂಗ್ ಬೆಳಿಬೇಕು ಅಂತಂದರೆ ನಾವು ಅವಾಗವಾಗ ಅವ್ರ ಹತ್ರ ತಮಾಷೆಯಾಗಿ ಮಾತಾಡಿಕೊಂಡು, ಸೊ ನಮ್ಮ ಯಜಮಾನ್ರು ಇರ್ತಾರೆ ನೋಡಿ, ಆ ರೀತಿ ಆ ತಮಾಷೆಯಾಗಿ ಮಾತಾಡ್ಕೊಂಡಿದ್ರೆ ಅವರು ಮನಸ್ಸಲ್ಲಿ ಏನಿದೆ ಅನ್ನೋದೆಲ್ಲ ಹೇಳ್ತಾರೆ.
ಇಲ್ಲ, ಎ ಪ್ಲಸ್ ಹ್ಞೂ, ಹುಟ್ಟಿದ ತಕ್ಷಣ ಎ ಪ್ಲಸ್ ತೆಗ್ಬಿಟ್ಟೆ.
ಎ ಪ್ಲಸ್ಸಾ? ಉಡಬಾನಲ್ಲಿ ತೇಲಾಡುತ್ತಾ ನಿನಗಾಗಿ. What happening?
ಅಡುಗೆ
ಕೋತಿ ಡ್ಯಾನ್ಸಿಂಗ್. ಅದ್ಭುತವಾಗಿದೆ ಅನ್ಸುತ್ತೆ ಆಹಾರ.
ಹ್ಞೂ
ಕೂತ್ಕೊಳ್ಳ.
ಅಲ್ಲಿ ಕೂತ್ಕೊಂಡ್ರೆ ನಾನು ಅಡುಗೆ ಹೆಂಗೆ ಮಾಡೋದು?
ಹಾಂ, ಹಾಕ್ ಬಾಯ್ ಹಂಗಿಲ್ಲ.
ಹಾಂ, ನಿಮ್ಮೆಲ್ಲ ಮಾಡಲ.
ಯಾಕೆ ಡ್ಯಾಡಿ ನೀನು ಇಷ್ಟು ಹಾಟ್ ಆಗಿದ್ಯಾ?
ಇವಾಗಲೇ ಆಟ, ಆವಾಗ ನೋಡ್ಬೇಕು. ಇನ್ನು ಕಾಲೇಜು ಕುದಿ ಕುದೀತಾ ಇದೆ ಕಾಲೇಜು.
ಇನ್ನು ಹಾಟಾ? ಇನ್ನೂ ಹಾಟ್ ಮಾಡ್ತಾ ಡ್ಯಾಡಿ?
ಆಟ ಲಾವಾ ಥರ
ಇಲ್ಲಿ ಕೂತ್ಕೊ.
ಕೂತ್ಕೊ ಹಾಟ್ ಮಾಡ್ತೀನಿ.
ಇನ್ನು ಹೆಚ್ಚಿಕ್ಯಾನ
ನಾನು ಟ್ಯೂಸ್ಡೇಯಿಂದ.
ಏನಾದ್ರು ಹೆಲ್ಪ್ ಮಾಡಿ ನೀವು ಅಮ್ಮಗೆ.
ಓಕೆ.
ಏ ಓದ್ ಹೋಗು, ಅದೇ ಹೆಲ್ಪು, ಹೋಗು ಓದ್ ಹೋಗು. ಸೊ ಒಳ್ಳೆ ಊಟ ಬ್ಯಾಟಿಂಗ್ ಇವತ್ತು. ನಾನು ರೆಡಿ, ನೀ ರೆಡಿಯಾ?
ನಾನೇನು ತಿನ್ನಲ್ಲ, ನೀವು ತಿನ್ನಲ್ಲ.
ಯಶ್ ಯಾರೇನು ರೆಡಿಯಾ?
ಹಾಂ, ರೆಡಿ ರೆಡಿ.
ಹ್ಞೂ ಹ್ಞೂ ಅದಲ್ಲಕ್ಕ ಪಕ್ಕ ನಂಬರ್ ಒನ್. ತಟ್ಟೆ ಸಮ
ನೀನು all time ready. Non veg ಅಂದರೆ ಸಾಕು, ನಾನ್ ವೆಜ್ ಅಂದರೆ ಸಾಕು.
ತಟ್ಟೆ ಸಮ ತಟ್ಟೆ ಸಮೇತ ಬಂದ್ಬಿಡ್ತಾನಲ್ಲ, ಬೇಜಾರಾಯ್ತಾ? ಆದರೆ ಆಗಲಿ.
ಡ್ಯಾಡಿ, ನಾನು ಟ್ಯೂಸ್ಡೇಯಿಂದ ಚಾಂಪಿಯನ್ ಆಗ್ತಿದ್ದು.
ಹೌದಾ?
ಹೌದಾ? ಹೇಳ, ಯಾವುದ್ರಲ್ಲಿ ಗೆಸ್ ಮಾಡು.
ಹ್ಞೂ ವಾಲಿಬಾಲ್.
ಅಲ್ಲ, ರಾಂಗ್.
ಅದೇ ವಾಲಿಬಾಲ್ ಹಿಂಗೆ ಮಾಡಿ ಹಿಂಗೆ ಮಾಡ್ರೆ ವಾಲಿಬಾಲ್. ಬಾಸ್ಕೆಟ್ ಬಾಲ್.
ಅಲ್ಲ, ರಾಂಗು.
ಏ ನೀನು ಎಲ್ಲದಕ್ಕೂ ರಾಂಗ್ ಅಂತ ಹೋಗು.
ಎಷ್ಟು ಅದ್ಯಾವುದು?
ಏನು ಸೊಳ್ಳೆ ಹೊಡೆಯೋದು,
ಅಲ್ಲ.
ಕಾಗೆ ಓಡಿಸೋದು, ಹಾಂ ನಾಯಿ ಬೆನ್ನತ್ತೋದು,
ಇಲ್ಲ. ಇಲ್ಲ.
ಕುದುರೆ ತೊಳೆಯೋದಾ,
ಯಾವುದು?
ಸೀರೆ ಒಣಗಾಕೋದು,
ಎರಡು.
ಚಡ್ಡಿ ಒಣಗಾಕೋದು, ಓ ಬಟ್ಟೆ ಒಗೆದು ಒಣಗಾಕೋದಾ,
ಥ್ರೋಬಾಲಾ? ಥ್ರೋಬಾಲಾ?
ಇಲ್ಲ.
ಫುಟ್ಬಾಲ್,
ವಾಲಿಬಾಲಾ?
ಹ್ಞೂ, ವಾಲಿಬಾಲ್. ಮಮ್ಮಿ ಕರೆಕ್ಟೇ ಅನ್ನು, ಮಮ್ಮಿನೇ ಕರೆಕ್ಟು ನೋಡಿ.
ವಾಲಿಬಾಲ್. ನಾನು ಒಂದು ಅದರಲ್ಲಿ ಚಾಂಪಿಯನ್.
ನಾನು
ಚೌಕಾಬಾರ.
ನಾನು ಚಾಪ್ ಸ್ಟಿಕ್ಸಲ್ಲಿ ಚಾಂಪಿಯನು.
ಹ್ಞೂ
ಹೆಂಗೆ?
ನಾನು ಕೋಲ್ ಸುತ್ತದಲ್ಲಿ ಚಾಂಪಿಯನ್,
ಹೌದಾ? ಇದೆ ಮತ್ತ ನಾನು ಖೋಖೋ ಚಾಂಪಿಯನ್ನು, ಕಬಡ್ಡಿಯಲ್ಲಿ ಚಾಂಪಿಯನ್ನು. ನೀನು?
ಕುಸ್ತಿ ಚಾಂಪಿಯನ್,
ನಾನು ಬ್ಯಾಡ್ಮಿಂಟನ್ ಚಾಂಪಿಯನ್.
ಮಮ್ಮಿ.
ನೀವು ಕಿಕ್ ಬಾಕ್ಸಿಂಗಲ್ಲಿ ಚಾಂಪಿಯನ್ ನಿಮ್ಮಮ್ಮ. ನೋಡು ಇಲ್ಲಿ ಇಲ್ಲಿ ಗಡ್ಡೆ ಗಡ್ಡೆ ಬಂದಿರ್ತದೆ ನನಗೆ. ನಿನಗೂ ಬೇಕಾ ಕಿಕ್ ಬಾಕ್ಸಿಂಗ್ ಟ್ರೈನಿಂಗ್ ಬೇಕಾ?
ಬೇಕಾಗಿಲ್ಲ, ಬೇಡ ಬೇಡ, ನೋ Thanks.
ಹೋಗಿ ನೀವು ಮನ್ಸು.
ನಾನು ಫುಟ್ಬಾಲ್ ಚಾಂಪಿಯನ್ನು.
ಹ್ಞೂ
ನಾನು
ನಾನು ಸ್ಟೈಲಲ್ಲಿ ಚಾಂಪಿಯನ್ನು.
ನಾನು ಸ್ಟೈಲು, ಬಾಸ್ಕೆಟ್ಬಾಲು, ಫುಟ್ಬಾಲು ಎಲ್ಲದರಲ್ಲೂ ಫಿಟ್ಟು.
ಏನು ಹಿಂಗೆ ಕಚ್ಕೊಂಡಿರ್ತೀಯ ಸ್ಟೈಲ್ ಅದು. ನನ್ನ ಮಗ ಎಲ್ಲದರಲ್ಲೂ ಚಾಂಪಿಯನ್ ತಾನೇ ಬಂಗಾರ.
ನಾನು ಚಾಂಪಿಯನ್ಸ್ಗೆ ಚಾಂಪಿಯನ್.
ಆಯಿತು, ಹೋಗಿ ಎಲ್ಲ ಅಡುಗೆ ಮಾಡಬೇಕು.
ಮಾಡು, ನಾವೇನು ಮಾಡ್ತಾ ಇಲ್ಲ, ನಾನು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ಅಲ್ಲಿ.
ನೀವು ಡಿಸ್ಟರ್ಬ್ ಮಾಡ್ತೀರೋ ಡಿಶ್.
ಓ ಎಷ್ಟು
ನಾನು ಚಿಕನ್ ನೋಡೋದಕ್ಕೆ ಬಂದಿದ್ದು, ಚಿಕನ್ ನೋಡೋಕೆ ಬಂದಿದ್ದು.
ಹಾಂ, ಹೋಗೋ ಬುಕ್ ತೆಗ್ದು ಹೋದ್ರೆ ಸರಿ.
ಹಸಿದು ಬಿಟ್ರೆ ಬಿಟ್ರೆ ದಾರಿ ಹೋಗೋ ಕೋಳಿನೂ ಬಿಡಲ್ಲ ಅವನು.
ಓದಿ ಆಯ್ತು, ಅದಕ್ಕೆ ಬಂದೆ.
ಕೋಳಿಗೆ ಕಾಲು ಹಾಕೋತ್ರ ಹಾಕ್ಬಿಟ್ಟು ಕರ್ಕೊಂಡ್ಬಿಡ್ತಾನೆ ಅವನು ಅಂತವನು. ಏನಂತೀಯ ಈ ಮಾತಿಗೆ?
ಬಟರ್ ಚಿಕನ್, ಚಿಕ್ ಚಿಕ್ ಬಟರ್ ಚಿಕನ್ ಚಿಕ್ ಚಿಕ್
ಓಕೆ, ನಿಮ್ಮ ಅಮ್ಮ ಅಡುಗೆ ಮಾಡಲಿ ಬರೋ, ಡಿಸ್ಟರ್ಬ್ ಮಾಡಬೇಡ. ನೀ ಅಷ್ಟೊಳಗೆ ಬಟ್ಟೆ ಒಣಕಕ್ಕೆ ಹೋಗು.
ಆಯ್ತು.
ಸೊ ನೋಡಿದ್ರಲ್ಲ, ನಮ್ಮ ಯಜಮಾನ್ರು ಮತ್ತು ಯಶು ಹಾಗೇನೆ ತಮಾಷೆ ಮಾಡ್ಕೊಂಡಿರ್ತಾರೆ. ಸೊ ಎಲ್ಲರಿಗೂ, ಎಲ್ಲ ತಂದೆಂದಿರಿಗೂ ಹ್ಯಾಪಿ ಫಾದರ್ಸ್ ಡೇ. ನಮ್ಮಪ್ಪಗೆ ಹೇಳೋಕ್ಕಾಗೋದಿಲ್ಲ. ಸೊ ನಮ್ಮಪ್ಪ ವಯಸ್ಸಲ್ಲಿ ಯಾರ್ಯಾರು ಇದ್ದೀರಾ ಅವ್ರಿಗೆ ಅಂತಲೇ ತಿಳ್ಕೊಳ್ಳಿ. ಎಲ್ಲರಿಗೂ ಹ್ಯಾಪಿ ಫಾದರ್ಸ್ ಡೇ. ಹಾಗೆ ಅಪ್ಪ ಅನ್ನೋರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ. ಏನಂತಂದರೆ, ಅಪ್ಪ ಅನ್ನೋರು ನಮ್ಮ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾರೆ ನಮ್ಮ ಪ್ರೆಸೆಂಟ್ಗಿಂತ. ನಾಳೆ ಏನಾಗ್ತಾರೆ, ನನ್ನ ಮಕ್ಳು ಹೇಗಿರಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಆದರೆ ತಾಯಿ ಆ ಥರ ಯೋಚನೆ ಮಾಡಲ್ಲ. ನನ್ನ ಮಗ ಚೆನ್ನಾಗಿರಬೇಕು, ಹೊಟ್ಟೆ ತುಂಬ ತಿನ್ನಬೇಕು, ಖುಷಿಯಾಗಿರಬೇಕು ಅನ್ನೋದೇ ಪ್ರತಿ ತಾಯಿ ಯೋಚನೆ ಮಾಡೋದು ಮೊದಲಿಗೆ. ಅಫ್ಕೋರ್ಸ್ ಇವಾಗಿನ ಜನ್ರೇಷನ್ ತಾಯಿ ಏನಿದ್ದಾರೆ ಅವರೆಲ್ಲ ಯೋಚನೆ ಮಾಡ್ತಾರೆ. ಅಪ್ಪ ಅನ್ನೋರು ಹೇಳ್ಕೊಳ್ಳೋದಿಲ್ಲ, ನಾನು ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಇಷ್ಟು ಮಾಡ್ತಾ ಇದ್ದೀನಿ ಅನ್ನೋದನ್ನು ಅವ್ರಿಗೆ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಬರೋದಿಲ್ಲ. ಬಟ್ ತಾಯಿ ಎಕ್ಸ್ಪ್ರೆಸ್ ಮಾಡ್ತಾರೆ. ಏನೇ ಆದರೂ ಹೆಣ್ಮಕ್ಳಿಗೆ ಅಪ್ಪ ಅನ್ನೋನು ಹೀರೋ ಥರ. ಸೊ ಮೊದಲನೇ ಹೀರೋ ನಮ್ಮ ಲೈಫಲ್ಲಿ ನಾನು ನೋಡೋದು ಅಂತಂದರೆ ಅಪ್ಪನೇ. ಗಂಡ ಎಷ್ಟೇ ಒಳ್ಳೆಯವನಾದರೂ ಕೂಡ ಅಪ್ಪನ ಜಾಗ ಯಾವ ಗಂಡನೂ ತುಂಬೋಕ್ಕಾಗಲ್ಲ. ಸೊ ಈ ಮಾತು ಎಷ್ಟು ಜನಕ್ಕೆ ನಿಜ ಅನಿಸುತ್ತೆ ಅವರು ಕಮೆಂಟ್ ಮಾಡಿ. ಗಂಡು ಮಕ್ಕಳಿಗೆ ತಾಯಿ ಅಂತಂದರೆ ತುಂಬ ಪ್ರೀತಿ, ಹೆಣ್ಮಕ್ಳಿಗೆ ಅಪ್ಪ ಅಂತಂದರೆ ತುಂಬ ಪ್ರೀತಿ. ನನಗೆ ನಮ್ಮಪ್ಪ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಪ್ರತಿಯೊಂದು ನನಗೆ ಹೇಳ್ಕೊಟ್ಟಿದ್ದಾರೆ, ಲೈಫಲ್ಲಿ ಹೀಗಿರಬೇಕು, ಏನು ಮಾಡಬೇಕು, ಯಾವ ಸಿಚುವೇಶನ್ನ ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದು ಹೇಳ್ಕೊಟ್ಟಿದ್ದಾರೆ. ಸೊ ನಮ್ಮಪ್ಪ ಜೀವನಾನೇ ಕಲಿಸ್ಬಿಟ್ಟು ಹೋದರು ನನಗೆ. ಇದ್ದಾಗ ಅವ್ರ ಬೆಲೆ ಗೊತ್ತಾಗಲ್ಲ, ಕಳ್ಕೊಂಡ್ಮೇಲೆ ಅವ್ರ ಬೆಲೆ ಜಾಸ್ತಿ ಗೊತ್ತಾಗುತ್ತೆ. ಸೊ ಯಾರಿಗೆಲ್ಲ ತಂದೆ ತಾಯಿ ಇದ್ದಾರೆ, ಸೊ ಅವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ ಇರೋ ತನಕ. ಹೋದ್ಮೇಲೆ ರಿಗ್ರೆಟ್ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಇರಲ್ಲ. ಇದು ನನ್ನ ಒಂದು ಸಣ್ಣ ಮಾತು. ಸೊ ಇಲ್ಲಿಗೆ ಈ ಮಾತು ಎಂಡ್ ಮಾಡ್ತಾಯಿದ್ದೀನಿ. Once again happy Father's Day ಎಲ್ಲರಿಗೂ. ಇವಾಗ ಅಡುಗೆಗೆ ಬರೋಣ. ಅಡುಗೆಗೆ ಇಲ್ಲಿ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದೆ, ಹಾಗೆ ಚಾಪ್ ಮಾಡಿದಂಥ ಈರುಳ್ಳಿನ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡೂವರೆ ಚಮಚ ಅಷ್ಟು ಹಾಕಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡೆ ಹಸಿ ವಾಸನೆ ಹೋಗೋ ತನಕ. ಇವಾಗ ಚಿಕನ್ನ ಹಾಕ್ತಾಯಿದ್ದೀನಿ. ಚಿಕನ್ ಇವತ್ತು ಮುಕ್ಕಾಲು ಕೆ ಜಿ ತಂದಿದ್ದೀನಿ. So half K G chilli chicken ಮಾಡಿಬಿಟ್ಟು ಇನ್ನೊಂದು ಕಾಲು ಕೆ ಜಿ ಇಲ್ಲಿ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು. ಬಿರಿಯಾನಿಯಲ್ಲಿ ನಾನೇನು ಜಾಸ್ತಿ ಪೀಸಸ್ ಹಾಕಲ್ಲ, ಅಂದರೆ ಜಸ್ಟ್ ಮೂಳೆ ಏನಿದೆ ನೋಡಿ ಅದನ್ನು ಮಾತ್ರ ಹಾಕ್ತೀನಿ. ಈ ಗ್ರೇವಿ ಫ್ರೈಗೆ ಮಾತ್ರ ನಾನು ಜಾಸ್ತಿ ಪೀಸಸ್ ಹಾಕ್ತೀನಿ. ಇವಾಗ ಎಲ್ಲದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ.
ಇದು ಒಂಚೂರು ಫ್ರೈ ಆಗ್ತಾ ಇದ್ದಂಗೆ ನಾನು ಇದಕ್ಕೆ ಉಪ್ಪನ್ನ ಸೇರಿಸ್ತೀನಿ. ಉಪ್ಪು ಹಾಕಿದರೆ ಸ್ವಲ್ಪ ನೀರು ಬೀಳುತ್ತಲ್ಲ ಚಿಕನ್ನು, ಸೊ ಹಂಗಾಗಿ ಉಪ್ಪನ್ನ ಸೇರಿಸ್ತೀನಿ. ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ಕಲ್ಲುಪ್ಪು ತುಂಬ ಒಳ್ಳೆಯದು ಹೆಲ್ತ್ಗೆ. ಸೊ ಆದಷ್ಟು ಕಲ್ಲುಪ್ಪನ್ನೇ ಬಳಸಿ. ನಾನು ನನ್ನ ಪ್ರತಿಯೊಂದು ಅಡುಗೆಗೂ ಕಲ್ಲುಪ್ಪೇ ಜಾಸ್ತಿ ಬಳಸೋದು. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಈ ರೀತಿ ಅಡ್ಡಡ್ಡ ಕಟ್ ಮಾಡ್ಕೊಂಡಿದ್ದೀನಿ, ಉದ್ದುದ್ದ ಸೀಳ್ಕೊಂಡಿಲ್ಲ. ನೀವು ಬೇಕಾದ್ರೆ ಪೇಸ್ಟ್ ರೀತಿ ಕೂಡ ಮಾಡಿ ಹಾಕೋಬೋದು, ಅಥವಾ ಕ್ಯಾಪ್ಸಿಕಮ್ ಕೂಡ ಗ್ರೈಂಡ್ ಮಾಡಿ ಹಾಕೋಬೋದು. ಕ್ಯಾಪ್ಸಿಕಮ್ ಗ್ರೀನ್ ಚಿಲ್ಲಿ ಗ್ರೈಂಡ್ ಮಾಡಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ನಾನು ತುಂಬ ಸ್ಪೈಸಿ ಬೇಡ ಅಂದ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀನಿ. ಈಗ ಲಿಡ್ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಇವತ್ತು ಮಡಿಕೆ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ತುಂಬ ದಿವಸ ಆಗಿತ್ತು ನಾನ್ ವೆಜ್ಜು ಮಡಿಕೆ ಪಾತ್ರೆಯಲ್ಲಿ ಮಾಡಿ ತಂದಿದ್ದು, ಹಾಗೆ ಒಂಥರ ಶೋಗಿಟ್ಟಂಗಿತ್ತು. ಸೊ ಹಂಗಾಗಿ ಇವತ್ತು ತೆಗೆದ್ಬಿಟ್ಟು ಅದರಲ್ಲೇ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಯಾವಾಗಲೂ ಐರನ್ ಪಾತ್ರೆ ತಂದಮೇಲೆ ಜಾಸ್ತಿ ಅದರಲ್ಲಿ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸೊ ಹಾಗಾಗಿ ಇದನ್ನು ಇದು ಅಪರೂಪಕ್ಕಾದರೂ ತೆಗೆದು ಮಾಡೋಣ ಅಂದ್ಬಿಟ್ಟು ಇವತ್ತು ಮಡಿಕೆ ಪಾತ್ರೆ ತೊಗೊಂಡು ಮಾಡಿದೆ. ಸೊ ಇವಾಗ ಒಂದು ಜಾರಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಸ್ವಲ್ಪ ಪುದೀನ ಹಾಕ್ಬಿಟ್ಟು ಇವಾಗ ಮೊಸರನ್ನ ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಮೊಸರು ನಾವು ಡೈರೆಕ್ಟಾಗಿ ಹಾಕೋದ್ಕಿಂತ ಈ ಥರ ಗ್ರೈಂಡ್ ಮಾಡಿ ಹಾಕಿದರೆ ಒಂಥರ ಪೇಸ್ಟ್ ರೀತಿ ಆಗುತ್ತೆ. ಸೊ ಗ್ರೇವಿ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಗ್ರೈಂಡ್ ಮಾಡಿ ಹಾಕೋತೀನಿ. ನಿಮ್ಗೆ ಗ್ರೈಂಡ್ ಮಾಡೋದು ಬೇಡ ಅಂತ ಅನ್ಸಿ ಅನಿಸಿದರೆ ಡೈರೆಕ್ಟಾಗಿ ಕೂಡ ಹಾಕೋಬೋದು. ಸೊ ನಿಮ್ಮ ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೊಳ್ಳಿ. ಸೊ ಈ ಕಡೆ ಸ್ವಲ್ಪ ನೀರು ಇಟ್ಕೋತಾ ಇದ್ದೀನಿ ಮೊಟ್ಟೆನೆಲ್ಲ ಬಾಯ್ಲ್ ಮಾಡೋದಕ್ಕೆ ಅಂತ. ಈ ಮೊಟ್ಟೆ ತುಂಬ ಹೆಲ್ತಿಗೆ ಒಳ್ಳೆಯದು. ಸೊ ಮಕ್ಕಳಿಗೆ ಕೊಟ್ಟರೆ ತುಂಬ ಒಳ್ಳೆಯದು ಅಂತಾರೆ. ಸೊ ಹಂಗಾಗೇ ಯಶಿಗೆ ಅಂತ ತೊಗೊಂಡು ಬಂದೆ. ಯೂಶ್ವಲಿ ತರಲ್ಲ, ಯಾವಾಗಾದರೂ ಸಿಕ್ಕಿದರೆ ತೊಗೊಂಡು ಬರ್ತೀನಿ. ಇದು ಚಿಕ್ಕ ಕೋಳಿ ಬರುತ್ತೆ ನೋಡಿ, ಕೋಳಿನೇ ಸೇಮು, ಆದರೆ ಚಿಕ್ಕ ಕೋಳಿ ಇರುತ್ತೆ, ಕಾಡು ಕೋಳಿ ಅಂತ ಏನೋ ಅಂತಾರೆ. ಆ ಆ ಕೋಳಿ ಮೊಟ್ಟೆ ಇದು. ಅದ್ರ ಜೊತೆಗೆ ನಾರ್ಮಲ್ಲಾಗಿ ಎರಡು ಎಗ್ ಕೂಡ ಬೇಯಿಸ್ತಾ ಇದ್ದೀನಿ, ನಾರ್ಮಲ್ ಎಗ್ಸ್. ಚಿಕನ್ ಬೇಯೋಷ್ಟೊತ್ತಿಗೆ ಈ ಕಡೆ ಎಗ್ ಕೂಡ ಆಗುತ್ತೆ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡು ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಒಂದು ವಿಸಿಲ್ ಬಂದರೆ ಸಾಕು, ಒಂದು ವಿಸಿಲಲ್ಲಿ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಹಾಗೆ ಈ ಕುಕ್ಕರ್ದು ಹ್ಯಾಂಡಲ್ ಏನಿದೆ ನೋಡಿ, ಇಡಬೇಕಾದ್ರೆ ಕೆಳಗೆ ಬಿದ್ದೋಯ್ತು. ಸೊ ಆವಾಗ ಹ್ಯಾಂಡಲ್ ಎರಡು ಪೀಸ್ ಆಗೋಯ್ತು. ಹಾಗಾಗಿ ಹ್ಯಾಂಡಲ್ ಹಾಕ್ಸೇ ಇಲ್ಲ. ಆಯಿತು, ಒಂದು ವಾರದ ಮೇಲೆ ಆಯಿತು, ಹೋಗಬೇಕು ಹ್ಯಾಂಡಲ್ ಹಾಕ್ಸ್ಬೇಕು. ಮೊನ್ನೆ ಅಷ್ಟೇ ಹ್ಯಾಂಡಲೆಲ್ಲ ಹಾಕ್ಕೊಂಡು ಬಂದೆ, ಮತ್ತೆ ಅದೇ ಕೆಲಸ ಮಾಡಿದ್ದೀನಿ. ಸೊ ಅರ್ಜೆಂಟಲ್ಲಿ ಕೆಲಸ ಮಾಡಬೇಕಾದ್ರೆ ಇಡ್ತೀನಲ್ಲ, ಇಡಬೇಕಾದ್ರೆ ಏನಾದರೂ ಮೇಲಿಂದ ಬಿತ್ತು ಅಂದರೆ ಒಡೆದೋಗ್ಬಿಡುತ್ತೆ. ಸೊ ಇವಾಗಿರೋ ಕ್ವಾಲಿಟಿ ಕೂಡ ಹಾಗೇ ಇದೆ. ಮೊದಲೆಲ್ಲ ಎಷ್ಟು ಸರಿ ಬಿದ್ದರೂ ಕೂಡ ಹಂಗೆ ಇರೋದು, ಏನು ಮಾಡೋದಕ್ಕಾಗಲ್ಲ. ಇವಾಗ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಾಗಿದೆ. ಇವಾಗ ಅದನ್ನು ಇದಕ್ಕೆ ಸೇರಿಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಪೇಸ್ಟ್ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ. ಸೊ ಈ ರೀತಿ ನೀವು ಕೂಡ ಪೇಸ್ಟ್ ರೀತಿ ಮಾಡ್ಕೋಬೋದು. ಇದನ್ನು ಜಾಸ್ತಿ ಒಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಗಟ್ಟಿ ಮೊಸರು ಹಾಕಿ ಮಾಡಿದ್ರಿ ಅಂದರೆ ಈ ಹೋಟ್ಲಲ್ಲಿ ಕೊಡ್ತಾರೆ ನೋಡಿ ನಾನ್ ವೆಜ್ ಜೊತೆಗೆ ಒಂದು greens green and whitish sauce ಥರ, ಅಂದರೆ ಗ್ರೀನ್ ಮತ್ತು ವೈಟ್ ಮಿಕ್ಸ್ ಆದರೆ ಒಂದು ಲೈಟ್ ಗ್ರೀನ್ ಸಾಸ್ ಥರ ಬರುತ್ತೆ. ಸೊ ಮಿಂಟ್ ಸಾಸ್ ಏನೋ ಅದು. ಸೊ ಆ ರೀತಿ ಇರುತ್ತೆ ಇದು. ಇದ್ರ ಜೊತೆಗೆ ಸ್ವಲ್ಪ ನೀವು ಸಾಲ್ಟ್ ಹಾಕ್ಕೊಂಡ್ರೆ ಸೇಮ್ ಅದೇ ಟೇಸ್ಟ್ ಇರುತ್ತೆ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ನೀರನ್ನ ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಚಿಲ್ಲಿ ಚಿಕನ್ ಅಲ್ವಾ, ಹಾಗೆ ಚಿಕನ್ ಕೂಡ ಬೇಯುತ್ತೆ ಅಂದ್ಬಿಟ್ಟು ನೀರು ಸ್ವಲ್ಪ ಜಾಸ್ತಿನೇ ಹಾಕಿ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಅದಕ್ಕೆ ಮುಂಚೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟೆ. ತುಂಬ ಈಸಿ ಚಿಲ್ಲಿ ಚಿಕನ್ ಮಾಡೋದು, ಜಾಸ್ತಿ ಎಫರ್ಟ್ಸ್ ಏನು ಬೇಕಿಲ್ಲ, ಆರಾಮಾಗಿ ಮಾಡ್ಬೋದು. ಈ ಕಡೆ ರೈಸ್ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ರೈಸ್ ವಾಶ್ ಮಾಡಿ ನೆನೆಸಿಟ್ರೆ ಬೇಗ ಆಗುತ್ತೆ ಅನ್ನ ಅಂದ್ಬಿಟ್ಟು ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಬಿರಿಯಾನಿಗೆ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಡ್ತೀನಿ. ಸೊ ಈ ಕಡೆ ಬಿರಿಯಾನಿ ಮಾಡೋದಕ್ಕೆ ಕೂಡ ಪಾತ್ರೆ ಇಡ್ತಾಯಿದ್ದೀನಿ. ಸೊ ಆ ಕಡೆ ಮಾಡೋದಕ್ಕಿಂತ ಈ ಕಡೆ ಮಾಡಿದರೆ ಬೆಟರ್ ಅಂತ ಅನ್ನಿಸ್ತು. ಆಮೇಲೆ ಈ ಕಡೆ ಶಿಫ್ಟ್ ಮಾಡಿಕೊಂಡೆ. ಈ ಪಾತ್ರೆ ಏನಿದೆ ನೋಡಿ, ಮಡಿಕೆ ಪಾತ್ರೆ ಬಿರಿಯಾನಿ ಮಾಡ್ತಾಯಿದ್ದೀನಲ್ಲ, ಇದು ಮೊದಲನೇ ಸತಿ ನಾನು ಯೂಸ್ ಮಾಡ್ತಾ ಇರೋದು. ಸೀಸ್ನಿಂಗ್ ಎಲ್ಲ ಮಾಡಿ ಇಟ್ಬಿಟ್ಟಿದ್ದೆ. ಸೊ ಮಿಕ್ಕಿದ ಎರಡು ಪಾತ್ರೆ ಯೂಸ್ ಮಾಡಿದ್ದೆ. ಇದು ಯಾವಾಗಾದರೂ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟೆ ನಾನು ತಂದಿದ್ದಿತ್ತು, ನಾನು ಯೂಸೇ ಮಾಡಿರಲಿಲ್ಲ, ಹಾಗೆ ಇಟ್ಬಿಟ್ಟಿದ್ದೆ. ಸೊ ಫೈನಲಾಗಿ ಇವತ್ತು ಟೈಮ್ ಬಂದಿದೆ ಅದಕ್ಕೆ. ಸೊ ಹಾಗಾಗಿ ಬಿರಿಯಾನಿನೇ ಮಾಡೋಣ ಅಂದ್ಬಿಟ್ಟು ಈ ಪಾತ್ರೆನ ತೆಗ್ದೆ. ಯಾಕಂದರೆ ಇದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಹಿಡಿಯುತ್ತೆ, ಒಂದು ಒಂದೂವರೆ ಕೆ ಜಿ ಅಷ್ಟು ಹಿಡಿಯುತ್ತೆ ಬಿರಿಯಾನಿ. ಸೊ ಹಾಗಾಗಿ ಮಾಡೇ ಇರಲಿಲ್ಲ, ಯಾಕಂದರೆ ನಾವು ಜಾಸ್ತಿ ಮಾಡೋದಿಲ್ವಲ್ಲ ಕ್ವಾಂಟಿಟಿ, ಹಾಗಾಗಿ ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಸ್ವಲ್ಪ ಜಾಸ್ತಿ ಮಾಡೋಣ ಅಂದ್ಬಿಟ್ಟೆ ತೊಗೊಂಡೆ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಶಾಯಿ ಜೀರಾ, ಕಲ್ಲು ಹೂವು, ಮರಾಠಿ ಮೊಗ್ಗು, ಅನಾನಸ್ ಹೂವು, ಏಲಕ್ಕಿ ಮತ್ತು ಲವಂಗ, ಚಕ್ಕೆ, ಮ ಕಸೂರಿ ಮೇಥಿ ಇಷ್ಟನ್ನೆಲ್ಲ ಹಾಕ್ತಾಯಿದ್ದೀನಿ. ಸೊ ನನ್ನ ಹತ್ರ ಏನೇನು ಸ್ಪ ಸ್ಪೈಸಸ್ ಇದೆ ನೋಡಿ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಸೋಂಪು. ಸೊ ನಿಮ್ಮ ಹತ್ರ ಯಾವ್ಯಾವ ಸ್ಪೈಸಸ್ ಇದೆ ಅದನ್ನು ನೀವು ಹಾಕ್ಕೊಳ್ಳಿ. ಸೊ ಇದಕ್ಕೆ ಒಂದು ಮೂರು ಪಲಾವ್ ಎಲೆ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಏಲಕ್ಕಿ ಅಂತಾರೆ, ಇದು ಕಪ್ಪು ಏಲಕ್ಕಿ ಅಂತನೋ ಏನೋ ಅಂತಾರೆ, ಸರಿಯಾಗಿ ನನಗೆ ಗೊತ್ತಿಲ್ಲ. ಸೊ ತಪ್ಪಾದರೆ ಕ್ಷಮಿಸ್ಬೇಡಿ. ಸೊ ಇವಾಗ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿ ಫ್ಲೇವರ್ ಬರ್ತಾಯಿತ್ತು ಅಂತಂದರೆ ಸಖತ್ತಾಗಿತ್ತು. ಸೊ ಇವಾಗ ಈರುಳ್ಳಿನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈ ಬಿರಿಯಾನಿಗೆ ಈರುಳ್ಳಿ ಸ್ವಲ್ಪ ಜಾಸ್ತಿ ತೊಗೋಬೇಕು, ಹಾಗೆ ಉದ್ದುದ್ದಕ್ಕೆ ಹಚ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಮಧ್ಯೆ ಮಧ್ಯೆ ಎಷ್ಟು ಕೂಡ ಬರ್ತಾಯಿದ್ದ, ಸ್ವಲ್ಪ ಹೇಳ್ಕೊಡು ಅಂತ. ಸೊ ಕೇಳಿದೆ, ಎಲ್ಲ ಹೇಳ್ದೆ. ಹಾಗಾಗಿ ಸ್ವಲ್ಪ ನಾನು ನೋಡಿದೆ ಬರೀ ಅಂದ್ಬಿಟ್ಟು ಅವನಿಗೆ three letters word, four letters words ಎಲ್ಲ ಬರ್ದು ಕೊಡ್ತಾಯಿದ್ದೀನಿ. ಸೊ ಈ ಥರ ಎಲ್ಲ ಬರೆದ್ಬಿಟ್ರು ನನಗೆ ತೋರಿಸು ಅಂತ ಹೇಳಿದೆ. ಅವನು ಕೂಡ ಹೋದ. ಇವಾಗ ಅಡುಗೆ ಮಾಡೋದಕ್ಕೆ ಬಂದೆ. ಮತ್ತು ನಾನು ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾಯಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ಈ ಬಿರಿಯಾನಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಖಂಡಿತ ಒಂದು ಸತಿ ಟ್ರೈ ಮಾಡಿ ನೋಡಿ.
ನಾನು ಜಾಸ್ತಿ ಕೊಕೊನಟ್ ಮಿಲ್ಕ್ ಯೂಸ್ ಮಾಡಿ ಮಾಡ್ತೀನಿ, ನಿಮಗೆ ಬೇಡ ಅಂತಂದರೆ ನೀವು ಅದನ್ನು ಸ್ಕಿಪ್ ಮಾಡಿ ಕೂಡ ಮಾಡ್ಬೋದು. ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಇದಕ್ಕೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ, ಪುದೀನ ಇಷ್ಟನ್ನೆಲ್ಲ ಹಾಕೋತಾ ಇದ್ದೀನಿ. ತುಂಬ ಸಿಂಪಲ್ ಮತ್ತು ಬೇಗ ಮಾಡ್ಬೋದು. ಸೊ ಇವಾಗ ಅದನ್ನೆಲ್ಲ ಹಾಕಿ ಫ್ರೈ ಮಾಡ್ಕೊಂಡಾದಮೇಲೆ ನಾನು ಎತ್ತಿಟ್ಟಿದ್ದೆ ನೋಡಿ ಚಿಕನ್ನು, ಅದನ್ನು ಸೇರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಫ್ರೆಂಡ್ಸು, ಫ್ಯಾಮ್ಲಿ ಎಲ್ಲ ಯಾರಾದರೂ ಗೆಸ್ಟ್ ಎಲ್ಲ ಮನೆಗೆ ಬಂದರೆ ಈ ಥರ ಬಿರಿಯಾನಿ ಬೇಗ ಮಾಡ್ಬೋದು. ಸೊ ಅವ್ರಿಗೂ ಕೂಡ ಇಷ್ಟ ಆಗುತ್ತೆ. ಜಸ್ಟ್ ಒಂದು coconut powder milk, I mean coconut milk powder ಇದ್ದರೆ ಸೊ ಈಸಿಯಾಗಿ ಆಗುತ್ತೆ ವೈಟ್ ಬಿರಿಯಾನಿ ಪಲಾವು. ಇವಾಗ ಒಂದು ಕಾಲು ಕೆ ಜಿ ಚಿಕನ್ ಏನು ಎತ್ತಿಟ್ಟಿದೆ ನೋಡಿ, ಅದನ್ನೆಲ್ಲ ಹಾಕಿದ್ದೀನಿ. ಸೊ ಚಿಕನ್ ಹಾಕಿದ ಮೇಲೆ ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೋತೀನಿ. ಮಡಿಕೆ ಪಾತ್ರೆಯಲ್ಲಿ ಯಾವತ್ತೂ ನಾನು ಬಿರಿಯಾನಿ ಮಾಡಿಲ್ಲ, ಇದೇ ಮೊದಲು. ಸೊ ಹೇಗೆ ಬರುತ್ತೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಸೊ ರೈಸ್ ಕೂಡ ಮಾಡಿಲ್ಲ ನಾನು ಯಾವತ್ತೂ ಮಡಿಕೆ ಪಾತ್ರೆಯಲ್ಲಿ. ಸೊ ಇವತ್ತು ನಾನು ಓಪನ್ ಅಂದರೆ ಯೂಶ್ವಲಿ ನಾನು ಕುಕ್ಕರಲ್ಲೇ ಜಾಸ್ತಿ ಮಾಡೋದು, ಈ ಥರ ಓಪನ್ ವೆಸಲಲ್ಲಿ ಮಾಡೋದು ತುಂಬ ಕಮ್ಮಿ. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಫ್ರೈ ಮಾಡ್ಕೋತೀನಿ. ಎಲ್ಲರಿಗೂ ಈ ವೈಟ್ ಪಲಾವ್ ಬಿರಿಯಾನಿ ಇಷ್ಟ ಆಗೋದಿಲ್ಲ. ಸೊ ಇಷ್ಟ ಆಗೋರು ಈ ಥರ ನಾನು ಟ್ರೈ ಮಾಡ್ಬೋದು. ಪಲಾವ್ ಅಂದರೆ ಪಲಾವ್ ರೀತಿ ಟೇಸ್ಟ್ ಏನು ಬರೋದಿಲ್ಲ, ಸ್ವಲ್ಪ ಚೆನ್ನಾಗೇ ಇರುತ್ತೆ ಕಂಪ್ಯಾರಿಟಿವ್ಲಿ, ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಈಗ ಚಿಕನ್ ಎಲ್ಲ ಹಾಕಿದ ಮೇಲೆ ಒಂದು ಸತಿ ಫ್ರೈ ಮಾಡಿದ ಮೇಲೆ ಲಿಡ್ ಕ್ಲೋಸ್ ಮಾಡಿ ಇಟ್ಬಿಟ್ಟೆ. ಆ ಕಡೆ ಚಿಲ್ಲಿ ಚಿಕನು ಏನಾಗಿದೆ ಅಂತ ನೋಡಬೇಕು. ಅದಕ್ಕೆ ಮುಂಚೆ ಈ ಬಿರಿಯಾನಿಗೆ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಗೋಡಂಬಿ ಹಾಕೋತಾ ಇದ್ದೀನಿ. ಗೋಡಂಬಿ ಜಾಸ್ತಿನೇ ಹಾಕೋತಾ ಇದ್ದೀನಿ, ಸ್ವಲ್ಪ ರಿಚ್ ಫ್ಲೇವರ್ ಬರಲಿ ಅಂತ. ಇದಕ್ಕೆ ನಾನು ಒಂದು ಮೂರು ಪ್ಯಾಕೆಟಷ್ಟು ಕೊಕೊನಟ್ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಜಾಸ್ತಿ ಕೊಕೊನಟ್ ಮಿಲ್ಕ್ ಪೌಡ್ರ್ ಬೇಡ ಅಂತಂದರೆ ಒಂದು ಹಾಕ್ಕೊಳ್ಳಿ ಅಥವಾ ಎರಡು ಹಾಕ್ಕೊಳ್ಳಿ. ಸೊ ನನಗೆ ಆ ಫ್ಲೇವರ್ ಇಷ್ಟ ಮತ್ತು ಆ ಕೊಕೊನಟ್ ಮಿಲ್ಕ್ ಟೇಸ್ಟ್ ಇಷ್ಟ, ಹಾಗಾಗಿ ನಾನು ಒಂದು ಮೂರು ಪ್ಯಾಕೆಟ್ ಹಾಕೋತಾ ಇದ್ದೀನಿ. ಸೊ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಕೊಕೊನಟ್ ಮಿಲ್ಕ್ ಪೌಡ್ರು ಮತ್ತು ಅದರಲ್ಲಿ ಮಾಡುವಂಥ ಡಿಶಸ್ ಎಲ್ಲ ತುಂಬ ಇಷ್ಟ. ಸೊ ಹಂಗಾಗಿ ಒಂದು ಮೂರು ಪ್ಯಾಕೆಟು. ನಿಮಗೆ ಬೇಡ ಅಂತಂದರೆ ಕಮ್ಮಿ ಮಾಡ್ಕೊಳ್ಳಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಹಾಕ್ತಾಯಿದ್ದೀನಿ. ಅಥವಾ ನಿಮ್ಗೆ ಕೊಕೊನಟ್ ಮಿಲ್ಕ್ ಪೌಡ್ರು ಬೇಡವೇ ಬೇಡ ಅಂತಂದರೆ ನೀವು ಮೊಸರು ಮತ್ತು ಗೋಡಂಬಿ ಹಾಕಿ ಕೂಡ ಪೇಸ್ಟ್ ಮಾಡಿ ಹಾಕ್ಬೋದು. ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಗೊತ್ತಾ, white and white layers layers ಆಗಿ ಥರ ಕಾಣ್ತಾಯಿತ್ತು. ಈ ಸ್ಮೂತೀಸ್ ಎಲ್ಲ ಮಾಡಿದರೆ ಹೆಂಗಿರುತ್ತೆ ನೋಡಿ, ಆ ಥರ ಕಾಣ್ತಾಯಿತ್ತು. ಸೊ ಹಂಗಾಗಿ ಆ ಒಂದು ಶಾರ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ. ಇವಾಗ ನಾನು ಮಿಕ್ಸಿ ಹಾಕೋತಾ ಇದ್ದೀನಿ. ನಮ್ಮನೆ ಅಡುಗೆ ಮನೇಲಿರೋದೇ ಒಂದು ನಾಲ್ಕೈದು ಪಾಯಿಂಟು. ಅದರಲ್ಲಿ ಇಲ್ಲಿ ನಾನು ಬ್ಲೆಂಡರ್ ಜಾರ್ ಏನು ಹಾಕ್ಕೊಂಡಿದ್ದೀನಲ್ಲ, ಅಲ್ಲಿ ಒಂದು ಲೈಟ್ ಕನೆಕ್ಟ್ ಮಾಡ್ತೀನಿ, ಎಲ್ಲೋ ಲೈಟು ಕಿಟಕಿಗೆ. ಸೊ ಆ ಲೈಟ್ ಆಫ್ ಮಾಡಿಬಿಟ್ಟೆ ನಾನು ಮಿಕ್ಸಿ ಹಾಕೋಬೇಕಾಗತ್ತೆ. ಇದಂತೂ ಹೇಗೆ ಬಂತು ಅಂದರೆ ನಾವು ಮಯೋನೀಸ್ ಎಲ್ಲ ತಿಂತೀವಿ ನೋಡಿ, ಆ ಥರ ಬಂತು. ಬಟ್ ಇದ್ರಲ್ಲಿ ನಾನು ಯಾವುದೇ ಆಯಿಲ್ ಕೂಡ ಯೂಸ್ ಮಾಡಿಲ್ಲ. ನೀವು ಇದೇ ರೀತಿ ಮಯೋನೀಸ್ ಕೂಡ ಮಾಡ್ಬೋದು. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಮತ್ತು ಪೆಪ್ಪರ್ ಹಾಕ್ಕೊಂಡ್ರಿ ಅಂದರೆ ಸೇಮ್ ಮಯೋನೀಸ್ ಟೇಸ್ಟೇ ಬರುತ್ತೆ. ಎಷ್ಟು ತಿಕ್ಕಾಗಿದೆ ನೋಡಿ. ನೀವು ಇನ್ನೂ ಇದನ್ನು ಬ್ಲೆಂಡ್ ಮಾಡ್ತಾಯಿದ್ರೆ ಇನ್ನೂ ತಿಕ್ಕಾಗುತ್ತೆ. ಈ ಅಂಗಡಿಯಲ್ಲಿ ಸಿಕ್ಕೋ ಮಯೋನೀಸ್ ಏನಿರುತ್ತೆ ನೋಡಿ, ನೈಂಟಿ ಪರ್ಸೆಂಟ್ ಆಯಿಲೇ ಇರುತ್ತೆ. ಅದು ತುಂಬ ಅನ್ಹೆಲ್ದಿ. ಎಗ್ಗು ಆಯಿಲು ಹಾಕ್ಬಿಟ್ಟೆ ಮಾಡೋದು. ಅದು ಯಾವ್ಯಾವ ಆಯಿಲ್ ಹಾಕ್ತಾರೆ ಅಂತ ಗೊತ್ತಿಲ್ಲ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೆ ಅದು ಹೆಲ್ತಿಗೆ ತುಂಬ ಅಂದರೆ ತುಂಬ ಕೆಟ್ಟದು. ಸೊ ಅದರ ಬದಲು ಈ ಥರ ಹೋಮ್ ಮೇಡ್ ಮಯೋನೀಸ್ ಥರ ಕೂಡ ಮಾಡ್ಕೋಬೋದು. ಚಿಕನ್ ಎಲ್ಲ ಕಬಾಬ್ ಎಲ್ಲ ಮಾಡ್ತೀರಾ, ಲಾಲಿಪಾಪ್ ಎಲ್ಲ ಮಾಡ್ತೀರಾ ಅಂತಂದರೆ ಈ ಥರ ಮಾಡ್ಕೊಳ್ಳಿ. ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಪೆಪ್ಪರ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಪೇಸ್ಟ್ ಹಾಕಿದ ಮೇಲೆ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ನೋಡೋಕ್ಕೆ ಎಷ್ಟು ವೈಟಿಶ್ ಆಗಿದೆ ಅಲ್ಲ, ನನಗೆ ಆ ಥರ ಇದ್ದರೆ ತುಂಬ ಇಷ್ಟ. ಸೊ ಇವಾಗ ನಾನು ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಮುಕ್ಕಾಲು ಸ್ಪೂನಷ್ಟು. ಇದು ಹೋಮ್ ಮೇಡ್ ಗರಂ ಮಸಾಲ. ಸೊ ಈ ವಿಡಿಯೋ ಗರಂ ಮಸಾಲ ವಿಡಿಯೋ ಯಾರು ನೋಡಿಲ್ಲ ಅಂತಂದರೆ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಬೋದು ಹೇಗೆ ಮಾಡೋದು ಅಂತ. ಆ ಗರಂ ಮಸಾಲ ಹಾಕ್ತಾ ಇದ್ದಂಗೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ, ಅಷ್ಟು ಚೆನ್ನಾಗಿದೆ ಆ ಗರಂ ಮಸಾಲ. ಸೊ ಇವಾಗ ಅದೆಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಅಕ್ಕಿ ನೆನೆಸಿದೆ ನೋಡಿ, ಅಕ್ಕಿನ ಕೂಡ ಇದಕ್ಕೆ ಸೇರಿಸ್ಕೋತೀನಿ. ಅಕ್ಕಿ ನೆನೆಸೋದ್ರಿಂದ ಒಂದು ಸ್ವಲ್ಪ ದಪ್ಪ ಆಗುತ್ತೆ, ಯಾಕಂದ್ರೆ ನಾವು ಯೂಸ್ ಮಾಡೋದು ನಾರ್ಮಲ್ ರೈಸು. ಸೊ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ನಾನು ಜಾಸ್ತಿ ರೆಗ್ಯುಲರಾಗಿ ಯೂಸ್ ಮಾಡೋದು ಒಂದು ಮೂರೇ ಮೂರು ಗ್ಲಾಸು. ಇವತ್ತು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಾನು ಯಾವಾಗ ಜಾಸ್ತಿ ಮಾಡ್ತೀನಲ್ಲ ಆವಾಗ ನಮ್ಮ ಮನೇಲಿ ಖಾಲಿನೇ ಆಗಲ್ಲ. ಯಾವಾಗ ಕಮ್ಮಿ ಮಾಡಿರ್ತೀನಿ ನೋಡಿ ಆವಾಗ ಬೇಗ ಖಾಲಿ ಆಗಿಬಿಡುತ್ತೆ. ಆಮೇಲೆ ಖಾಲಿ ಆದಮೇಲೆ ಆಗೋಯ್ತಾ ಇಷ್ಟೇನಾ ಇರೋದು ಅಂತೆಲ್ಲ ಕೇಳ್ತಾರೆ. ತಿನ್ನಲ್ಲ ಬಿಡು ಅಂದ್ಬಿಟ್ಟು ಕಮ್ಮಿ ಮಾಡಿರ್ತೀನಲ್ಲ ಆವಾಗ ಜಾಸ್ತಿ ಕೇಳೋದು. ಸೊ ಯಾವಾಗ ತಿಂತಾರೆ ಬಿಡು ಅಂತ ಮಾಡ್ತೀನಲ್ಲ ಅವಾಗ ಖಾಲಿನೇ ಆಗೋದಿಲ್ಲ. ಅದು ಹಾಗೇ ಆಯಿತು, ಎಲ್ಲ ಅರ್ಧ ಉಳ್ದು ಅರ್ಧ ರೈಸು ಅರ್ಧ ಸಾಂಬಾರೆಲ್ಲ ಉಳ್ದು ಉಳಿದಿದೆ. ಅದನ್ನು ತೆಗೆದು ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಸೊ ಮಂಗಳವಾರ ಹಂಗೆ ಬಿಸಿ ಮಾಡಿ ಕೊಡ್ತೀನಿ ಯಶ್ಗೆ, ನಮ್ಮ ಅಕ್ಕಗೆ. ಸೊ ನಾನ್ ವೆಜ್ ಅಂದರೆ ಅವರಿಬ್ಬರಿಗೆ ತುಂಬ ಇಷ್ಟ, ತಿಂತಾರೆ. ಸೊ ನಾನು ತಿನ್ನೋದಿಲ್ಲ, ಹಂಗಾಗಿ ಹಾಗೆ ಇಟ್ಟಿದ್ದೀನಿ. ಈಗ ಈ ವೈಟ್ ಬಿರಿಯಾನಿಗೆ ಲಾಸ್ಟಿಗೆ ಟೊಮೆಟೊ ಚಾಪ್ ಮಾಡಿ ಹಾಕಿದ್ದೀನಿ, ಒಂದು ಎರಡೇ ಎರಡು ಟೊಮೆಟೊ. ಸೊ ಮೊದಲಿಗೆ ಹಾಕಿದರೆ ಅದು ಬೇರೆ ಫ್ಲೇವರ್ ಕೊಡುತ್ತೆ, ಲಾಸ್ಟಿಗೆ ಹಾಕಬೇಕು. ಸೊ ಇದು ಮಿಕ್ಸ್ ಮಾಡಿದಾದಮೇಲೆ ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಬಿರಿಯಾನಿ ಆದಮೇಲೆ ಹೇಗಾಯಿತು ಅಂತ ನಾನು ಶೇರ್ ಮಾಡ್ತೀನಿ. ಈ ಕಡೆ ಚಿಲ್ಲಿ ಚಿಕನ್ ಏನಾಗಿದೆ ಅಂತ ನೋಡೋಣ. ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇದಕ್ಕೆ ಸ್ವಲ್ಪ ಮಸಾಲೆಸ್ ಎಲ್ಲ ಇನ್ನೂ ಬಾಕಿ ಇದೆ ಹಾಕೋದು. ಸೇಮ್ ಈ ಹೋಟೆಲ್ ಸ್ಟೈಲಲ್ಲಿ ಮಾಡ್ತಾರೆ ನೋಡಿ ಚಿಲ್ಲಿ ಚಿಕನ್, ಅದೇ ಥರ ಇರುತ್ತೆ. ಸೊ ಇವಾಗ ನೋಡ್ತಾ ಇದ್ದೀನಿ ಬೆಂದಿದೆಯಾ ಅಂತ. ಸೊ ಆಲ್ಮೋಸ್ಟ್ ಬೆಂದಿದೆ. ಇವಾಗ ಸೋಯಾ ಸಾಸ್ ಒಂದೇ ಸ್ಪೂನ್ ಅಷ್ಟೇ ಇದ್ದಿದ್ದು, ಸೊ ಒಂದೇ ಸ್ಪೂನೇ ಸಾಕು, ಜಾಸ್ತಿ ಹಾಕಬಾರ್ದು. ಸೊ ಅದನ್ನೇ ಹಾಕ್ತಾಯಿದ್ದೀನಿ ಇದಕ್ಕೆ. ಸೋಯಾ ಸಾಸ್ ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಕಲರ್ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ಸೋಯಾ ಸಾಸ್ ಹಾಕಿದ್ದೀನಿ. ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಸೊ ಇದು ಹೋಮ್ ಮೇಡ್ ಗರಂ ಮಸಾಲ ಆಗಿರೋದ್ರಿಂದ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ.
ಇದಾದಮೇಲೆ ನೆಕ್ಸ್ಟು ನಾನು ಇದಕ್ಕೆ ಧನಿಯಾ ಪೌಡರ್ನ ಹಾಕ್ತಾಯಿದ್ದೀನಿ. ಒಂದೂವರೆ ಚಮಚ ಅಷ್ಟು ಧನಿಯಾ ಪೌಡ್ರ್ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹೊತ್ತು ಕ್ಲೋಸ್ ಮಾಡಿಟ್ಟು ಮತ್ತೆ ಕುದಿಯೋಕೆ ಬಿಟ್ಟೆ. ಈ ಕಡೆ ಸೌತೆಕಾಯಿನ ಕೂಡ ಕಟ್ ಮಾಡಿಬಿಟ್ಟು ಸ್ವಲ್ಪ ಮೊಸರು, ಉಪ್ಪು, ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಆಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನನಗೆ ಸ್ಯಾಲೆಡ್ ಕೂಡ ಆಗದಂಗೆ ಆಗುತ್ತೆ. ಸೊ ಸೌತೆಕಾಯಿ ಜಾಸ್ತಿ ತಿನ್ನೋದ್ರಿಂದ ಹೆಲ್ತ್ಗೆ ಒಳ್ಳೆಯದು, ಮತ್ತು ಅದರಲ್ಲಿ ಜಾಸ್ತಿ ವಾಟ್ರ್ ಇರೋದ್ರಿಂದ ಕ್ಯಾಲರೀಸ್ ಕೂಡ ಜಾಸ್ತಿ ಇರೋದಿಲ್ಲ. ಈಗ ಸೌತೆಕಾಯಿ ಕಟ್ ಮಾಡಿದ್ದೆಲ್ಲ ತೆಗಿತಾ ಇದ್ದೀನಿ, ಕ್ಲೀನ್ ಮಾಡ್ಕೋತೀನಿ. ಹಾಗೆ ಒಂದಾದಮೇಲೆ ಒಂದು ಕೆಲಸ ಮಾಡ್ಕೋತೀನಿ ನಾನು, ಆವಾಗ ನನಗೆ ಈಸಿ ಆಗುತ್ತೆ. ಎಲ್ಲ ಒಟ್ಟಿಗೆ ಮಾಡಬೇಕು ಅಂತಂದರೆ ತುಂಬ ಕಷ್ಟ. ಸೊ ಇವಾಗ ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ, ಒಂದು ಎರಡು ಚಮಚ ಅಂದ್ಕೊಳ್ಳಿ. ಎರಡು ಚಮಚ ಕಾರ್ನ್ಫ್ಲೋರ್ ಏನಕ್ಕೆ ಅಂದರೆ ಚಿಲ್ಲಿ ಚಿಕನ್ಗೆ ಹಾಕೋಕ್ಕೆ. ಸೊ ಅದು ಬೇಗ ಗಟ್ಟಿ ಆಗುತ್ತೆ. ಎರಡು ಚಮಚ ಕಾರ್ನ್ಫ್ಲೋರ್ಗೆ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದನ್ನು ಗ್ರೇವಿಗೆ ಹಾಕ್ಕೊಂಡ್ರೆ ಆರಾಮಾಗಿ ಗಟ್ಟಿ ಆಗಿಬಿಡುತ್ತೆ, ಎಷ್ಟೇ ನೀರಾಗಿರುವಂಥ ಸಾರಾದರೂ. ಇದು ಒಂದು ಸಣ್ಣ ಟಿಪ್ಪು, ಸಾರೇನಾದರೂ ನೀರಾಯಿತು ಅಂತಂದರೆ ಕಾರ್ನ್ಫ್ಲೋರು ಕಡಲೆ ಹಿಟ್ಟು ಮಿಕ್ಸ್ ಮಾಡಿ ಹಾಕಿದರೆ ನಿಮಗೆ ಸಾರು ಗಟ್ಟಿ ಬರುತ್ತೆ. ಇದು ತೆಳ್ಳಗಾಗಿದೆ ಅಂದ್ಬಿಟ್ಟು ನಾನು ಹಾಕ್ತಾಯಿಲ್ಲ, ಇದು ಮಾಡೋ ಪ್ರೋಸೆಸ್ಸೇ ಹೀಗೆ. ಕಾರ್ನ್ಫ್ಲೋರ್ ಹಾಕ್ತಾರೆ, ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಕುದೀತಾ ಇದ್ದಂಗೆ ಲಾಸ್ಟಲ್ಲಿ ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡ್ತಾರೆ. ಚಿಲ್ಲಿ ಚಿಕನ್ ಮಾಡೋದೇ ಹೀಗೆ. ಕಾರ್ನ್ಫ್ಲೋರ್ ನೀರು ಹಾಕಿ ಮಿಕ್ಸ್ ಮಾಡ್ತಾ ಇದ್ದಂಗೆ ಎಷ್ಟು ಬೇಗ ಗಟ್ಟಿ ಆಯಿತು ನೋಡಿ. ನೀವು ಇನ್ನೂ ಜಾಸ್ತಿ ಗಟ್ಟಿ ಬೇಕು ಅಂತಂದರೆ ಒಂದು ಸ್ವಲ್ಪ ಕುದಿಸ್ಕೋಬೋದು, ಅಥವಾ ಹೋಗ್ತಾ ಹೋಗ್ತಾ ನೀವು ಸ್ವಲ್ಪ ಹೊತ್ತು ಕುದಿಸಿದ್ರೆ ಅಥವಾ ಸಾಯಂಕಾಲ ಎಲ್ಲ ಬಿಸಿ ಮಾಡಿದ್ರಿ ಅಂತಂದರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಹಾಗಾಗಿ ನಾನು ಜಾಸ್ತಿ ಗಟ್ಟಿ ಮಾಡೋಕ್ಕೆ ಹೋಗಿಲ್ಲ. ಫೈನಲಿ ಚಿಲ್ಲಿ ಚಿಕನ್ ಕೂಡ ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಸೊ ಇದಾದಮೇಲೆ ಮೊಟ್ಟೆ ಬೇಯಿಸೋಕ್ಕಿಟ್ಟಿದೆ ನೋಡಿ, ಅದನ್ನು ಕೂಡ ಪೀಲ್ ಮಾಡ್ಕೋತೀನಿ ಸ್ಕಿನ್ನು. ಸೊ ನಾನು ಟೈಮ್ ವೇಸ್ಟ್ ಮಾಡೋಕ್ಕೋಗಲ್ಲ, ಬ್ಯಾಕ್ ಟು ಬ್ಯಾಕ್ ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ. ಈಗ ನೋಡಿ ಮೊಟ್ಟೆ ಎಲ್ಲ ಆಗಿದೆ. ಈಗ ಬಿಸಿನೀರನ್ನ ನಾನು ಚೆಲ್ಬಿಟ್ಟು ಮೊಟ್ಟೆ ಎಲ್ಲ ಪೀಲ್ ಮಾಡ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ ಮಿಕ್ಸ್ ಮಾಡಿಕೊಂಡು ಪೀಲ್ ಮಾಡ್ಕೋತೀನಿ. ಸೊ ಇದು ಪೀಲ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಪೀಲ್ ಮಾಡಬೇಕು, ಯಾಕಂದರೆ ಚಿಕ್ಕದಲ್ವ, ಬೇಗ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಅಡುಗೆ ಎಲ್ಲ ರೆಡಿ ಆಗಿದೆ, ಫೈನಲಾಗಿ ಪ್ಲೇಟಿಂಗ್ ಮಾಡಿರ್ತೇನೆ. ಸೊ ಇದಾಗಿತ್ತು ಇವತ್ತಿನ ಅಡುಗೆ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಟ್ರೈ ಮಾಡಿ ನೋಡಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then take care, bye bye.